ಆತ್ಮೀಯ ವೀಕ್ಷಕರೇ, ನಮ್ಮ ಸಕಲ ಕಲಾವಲ್ಲಭರು YouTube ಚಾನೆಲ್ನ ಪರವಾಗಿ ತಮ್ಮೆಲ್ಲರಿಗೂ ಸ್ವಾಗತ. ಸೀತಾ ರಾಮ ಲಕ್ಷ್ಮಣರು ವನವಾಸಕ್ಕೆ ಹೊರಟ ನಂತರ
ತೋರುತ್ತಿಹುದು ದುಶ್ಶಕುನ,
ಅಯೋಧ್ಯೆಗೆ ಭರತ ಶತೃಘ್ನರ ಆಗಮನದ ಒಂದು ಪ್ರಸಂಗವನ್ನು ನೋಡುತ್ತಾ ಸಾಗೋಣ ಬನ್ನಿ.
ತೋರುತ್ತಿಹುದು ದುಶ್ಶಕುನ, ಹರ ಕೇಳಿ ಏನ ಮಾಡ್ಬೆ? ಶತ್ರುಘ್ನ, ಹರ ಕೇಳಿ ಏನ ಮಾಡ್ಬೆ? ತೋರುವುದು ದುಶ್ಶಕುನ. ನರಿಗಳಲ್ಲಿ ಕೂಗುತಿಹವು ಶತ್ರುಘ್ನ, ನರಿಗಳಲ್ಲಿ ಕೂಗುತಿಹವು ಬಿರುವಿನಿಂದ ಗಾಳಿ ಬೀಸಿ. ಶತ್ರುಘ್ನ, ಬಿರುವಿನಿಂದ ಗಾಳಿ ಬೀಸಿ ಕರುಗಳನ್ನು ಅಗ್ನಿ ಸುಡಲು. ಶತ್ರುಘ್ನ, ಕರುಗಳನ್ನು ಅಗ್ನಿ ಸುಡಲು ಬರಿದೇನು ಕಾಣದಾಯಿತೆ, ಬರಿದೇನು ಕಾಣದಾಯಿತೆ, ತೋರುವುದು ದುಶ್ಶಕುನ, ಹರ ಕೇಳಿ ಏನ ಮಾಡ್ಬೆ? ಹರ ಕೇಳಿ ಏನ ಮಾಡ್ಬೆ? ತೋರುವುದು ದುಶ್ಶಕುನ. ಶತ್ರುಘ್ನ, ಇಂದು ಶ್ರೀರಾಮಚಂದ್ರನ ಪಟ್ಟಾಭಿಷೇಕವೆಂದು ಅತಿ ಜಾಗೃತೆಯಾಗಿ ಬರುವುದಾಗಿ ದೂತರನ್ನು ಕಳಿಸಿರುವರಲ್ಲವೇ?
ಅಣ್ಣ. ಹೌದು. ಹೌದಣ್ಣ.
ಆದರೆ ನನ್ನ ಮನದಲ್ಲಾಗುತ್ತಿರುವ ವೇದನೆಯನ್ನು ನಿನ್ನ ಬಳಿ ಹೇಗೆ ಹೇಳಲಿ ಶತ್ರುಘ್ನ?
ಅದೆಂತಹ ವೇದನೆ ನನಗೆ ತಿಳಿಸಬಾರದೆ?
ಶತ್ರುಘ್ನ, ನಿನ್ನೆಯ ರಾತ್ರಿ ನನಗೊಂದು ದುಸ್ವಪ್ನವಾಯಿತು. ನಾನು ವಿಹಾರಾತ್ಮಕವಾಗಿ ಹೋಗುತ್ತಿರುವಾಗ ಬಹು ದೂರದಲ್ಲಿ ಒಂದು ಶಬ್ದವು ಕೇಳಿಬಂತು. ನಾನು ಆ ಶಬ್ದವನ್ನು ಹಿಂಬಾಲಿಸಿಕೊಂಡೇ ಓಡಿದೆನು.
ಆದರೆ ನನ್ನ ಜನಕನು ವಸ್ತ್ರಹೀನನಾಗಿ, ಮಗು ಭರತ, ನನ್ನನ್ನು ಕಾಪಾಡಲಾರೆಯ ಕಾಪಾಡಲಾರೆಯ ಎಂದು ಕೂಗಿಕೊಂಡನು. ನನ್ನ ಜನಕನನ್ನು ಕಾಪಾಡಲು ಓಡಿದೆನು ಓಡಿದೆನು ಓಡಿದೆನು. ಆದರೆ ವಿಧಿಯಿಂದ ತಪ್ಪಿಸಿಕೊಳ್ಳಲಾರದೆ ನನ್ನ ಜನಕನು ಕಣ್ಮರೆಯಾದನು ಹೋದನು, ಕಣ್ಮರೆಯಾದನು. ಆದರೆ ನಿದ್ದೆಯಿಂದ ಎಚ್ಚರವಾದೆನು. ಎದ್ದು ನೋಡುವುದರೊಳಗಾಗಿ ಎಲ್ಲವೂ ಶೂನ್ಯ ಶೂನ್ಯ. ಆದರೆ ಹೀಗೇಕಾಯಿತು ಶತ್ರುಘ್ನ, ಹೀಗೇಕಾಯಿತು? ಅಲ್ಲದೆ ಇಲ್ಲಿ ನೋಡುತ್ತಿದ್ದರೆ ಶ್ರೀರಾಮಚಂದ್ರನ ಪಟ್ಟಾಭಿಷೇಕಕ್ಕೆ ತಳಿರು ತೋರಣಗಳು ಅಲಂಕೃತವಾಗಿಲ್ಲ, ಮಂಗಳ ವಾದ್ಯವು ಕೇಳಿ ಬರುತ್ತಿಲ್ಲ, ಸುಮಂಗಳಿಯರಾಗಲಿ ಸುವಾಸನೆಯರಾಗಲಿ ಒಬ್ಬರೂ ಕಾಣುತ್ತಿಲ್ಲ. ಈ ಅಯೋಧ್ಯೆಯನ್ನು ನೋಡಿದರೆ ಹಾಗೆಯೇ ಗುದ್ದಾದಿಗಳಂತೆ ಮಶಾಣದಂತೆ ಭಾಸವಾಗುತ್ತಿರುವುದು ಶತ್ರುಘ್ನ. ಇದಕ್ಕೆ ಕಾರಣ ಏನಿರಬಹುದು ಶತ್ರುಘ್ನ?
ಅಣ್ಣ, ಶಾಂತನಾಗು. ಶ್ರೀರಾಮ್ ಆತ್ಮಸ್ಥೈರ್ಯಕ್ಕೆ ಬಲವಾದ ದುರ್ಬಲವನ್ನು ತಂದುಕೊಂಡು ಸುಮ್ಮನೆ ವ್ಯಥೆ ಪಡುತ್ತಿರಬೇಕು. ಅದು ಅಲ್ಲದೆ ಶ್ರೀರಾಮಚಂದ್ರನ ಪಟ್ಟಾಭಿಷೇಕವೆಂದರೆ ಸಾಮಾನ್ಯವೇ, ದೇವತೆಗಳು ಹರಿಸುವ ಶುಭ ದಿನ. ಅದು ಅಲ್ಲದೆ ಅರಮನೆಯಲ್ಲಿ ನಡೆಯುವ ಕಾರ್ಯಕ್ರಮಗಳು ಗೋಚರಿಸುವುದಿಲ್ಲ. ಕಾರಣವೇನೆಂದರೆ ಸುತ್ತಲೂ ಕೋಟೆಯು ಆವರಿಸಿರುವುದು. ನಾವು ಪುರಪ್ರವೇಶವನ್ನು ಮಾಡಿದರೆ ವಿಷಯವೆಲ್ಲವೂ ತಾನಾಗಿ ತಿಳಿಯುವುದಣ್ಣ. ನಡೆ, ನಾವೀಗಲೇ ಪುರಪ್ರವೇಶವನ್ನು ಮಾಡೋಣ.
ಆಗಬಹುದು ಶತ್ರುಘ್ನ. ಘೋರವಾದ ಪುಸ್ತಕತೆಯು ಶತ್ರುಘ್ನ, ಘೋರವಾದ ಪುಸ್ತಕತೆಯು ದಾರಿಯಲ್ಲಿಂದು ಕೂತುತ್ತಿರುವುದು, ದಾರಿಯಲ್ಲಿಂದು ಕೂತುತ್ತಿರುವುದು, ಬಾರಿಯುವುದುರ ಮರದ ಉದೆ. ಶತ್ರುಘ್ನ, ಬಾರಿಯುವುದುರ ಮರದ ಉದೆ, ಬರಿಯೇನು ಕಾಣದಾಯ್ತೆ, ಬರಿಯೇನು ಕಾಣದಾಯ್ತೆ, ತೋರುವುದು ದುಶ್ಶಕುನ ಕೇಳಿ ಏನ ಮಾಡ್ವೆ, ಅರ ಕೇಳಿ ಏನ ಮಾಡ್ವೆ, ಕೋರುವುದು ದುಶ್ಶಕುನ.
ಪಾಪಿಯಾದ ಮಕ್ಕಳೇ, ನಿನ್ನ ಮಾತನ್ನು ಕೇಳಿ ನಾನೆಂತಹ ಮೋಸ ಹೋದೆ. ನನ್ನ ಸೌಭಾಗ್ಯವನ್ನು ನಾನೇ ಅಳಿಸಿಕೊಂಡೆ. ಪ್ರಾಣೇಶ್ವರ, ನನ್ನ ಅಪರಾಧವನ್ನು ಮನ್ನಿಸಿ ಸ್ವಾಮಿ, ಮನ್ನಿಸಿ.
ಅಮ್ಮ,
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 ಅಮ್ಮ, ಅಮ್ಮ.
ಶತ್ರುಘ್ನ, ನಾನು ಬಂದೊಡನೆ ನನ್ನ ತಾಯಿ ಅತಿ ಪ್ರೀತಿಯಿಂದ ಆದರಿಸುತ್ತಿದ್ದಳು, ಕಾಣುತ್ತಿಲ್ಲವಲ್ಲ.
ಅಣ್ಣ, ಅಮ್ಮ,
ಅಮ್ಮ, ಅಮ್ಮ,
ಓ
ಓ, ಇಲ್ಲೇ ಇರುವೆಯ ಜನನಿ? ಅಮ್ಮ, ನಮಸ್ಕರಿಸ್ತೇನೆ.
ನಿಮಗೆ ಮಂಗಳವಾಗಲಿ.
ಏನಮ್ಮ ಇದು? ನಿನ್ನ ಮುಖವನ್ನು ನೋಡುತ್ತಿದ್ದರೆ ಅಯೋಧ್ಯೆಯ ಕೀರ್ತಿ ಧ್ವಜವೇ ಮುರಿದು ಬಿದ್ದಂತೆ ತೋರುತ್ತಿರುವುದಲ್ಲ ತಾಯಿ. ಅಲ್ಲದೆ ಸದಾ ನಿನ್ನ ಬಳಿ ಇರುತ್ತಿದ್ದ ಜನಕನಲ್ಲಿ ತಾಯಿ, ರಾಮ ಲಕ್ಷ್ಮಣರಲ್ಲಿ, ಸೀತಾ ಮಾತೆಯಲ್ಲಿ ಯಾರೊಬ್ಬರು ಕಾಣುತ್ತಿಲ್ಲವಲ್ಲ ತಾಯಿ. ಜನಕನೆಲ್ಲಿ ತಾಯಿ, ಜನಕನೆಲ್ಲಿ?
ಕುಮಾರ್, ಆ ವಿಚಾರವನ್ನು ನಾನೇನೆಂದು ಹೇಳಲಿ? ನಿಮ್ಮ ತಂದೆಯವರು ಸ್ವರ್ಗಸ್ಥರಾದರು ಮಗನೇ, ಪರಲೋಕ ಸೇರಿದರು.
ಜನಕ,
ಕುಮಾರ, ಕಂದ.
ಅಗಲಿತ ಗುಣನೆಂದೆನಿಸುತ್ತೆ ಜಗದೋಳ್ ಪ್ರಖ್ಯಾತಿಯನ್ ಪಡೆದಿದೆಯ ಜನಕ. ಜನಕ, ಜನಕ, ಜನಕ.
ವಿಧಿಗೈ ವಿಧಿದೋಷಕ್ಕೆ ಗುರಿಗೈದೆಯ ಎನ್ನಂ, ವಿಧಿದೋಷಕ್ಕೆ ಗುರಿಗೈದೆಯ ಎನ್ನಂ ಸುಗುಣನೇ ಪರಲೋಕ ಸೇರಿದೆಯ ಜನಕ ಜನಕ. ಹೇ ತಂದೆ, ನಮ್ಮ ನಗರಿ ಪರಲೋಕವನ್ನು ಸೇರಿದೆಯಾ? ಹೇ ತಂದೆ, ಸ್ವರ್ಗದಲ್ಲಿರುವ ನಿಮಗೆ ಇಲ್ಲಿಂದಲೇ ನಮಸ್ಕರಿಸುವೆ.
ನಿಮಗೆ ಇಲ್ಲಿಂದಲೇ ನಮಸ್ಕರಿಸುವೆ.
ಅಮ್ಮ, ಜನಕನ ಮರಣಕ್ಕೆ ಕಾರಣವೇನು ತಾಯಿ?
ನಾನೇ ಕಂದ, ನಾನೇ ಕಾರಣ.
ಅಮ್ಮ, ನೀನು ಹೇಗೆ ಆಗುವೆ? ಅಮ್ಮ, ನೀನು ಹೇಗೆ ಆಗುವೆ ಜನಕ ಜನನಿ?
ಕುಮಾರ, ಹಿಂದೆ ದೇವಾಸುರರ ಯುದ್ಧದಲ್ಲಿ ನಾನು ನಿಮ್ಮ ತಂದೆಗೆ ಮಾಡಿದ ಸಹಾಯಕ್ಕೆ ಮೆಚ್ಚಿ ನಿಮ್ಮ ತಂದೆಯವರು ನನಗೆ ಎರಡು ವರಗಳನ್ನು ಕೊಟ್ಟಿದ್ದರು. ಆ ವರಗಳನ್ನು ಈಗ ಕೇಳಿಕೊಂಡೆನು.
ತಿಳಿದಿದ್ದೇನು? ಏನೆಂಬುದಾಗಿ ತಾಯಿ?
ಒಂದನೆಯ ವರಕ್ಕೆ ಶ್ರೀರಾಮಚಂದ್ರನೇ ನಿಶ್ಚಯವಾಗಿರುವ ಪಟ್ಟಾಭಿಷೇಕ ನಿಲ್ಲಬೇಕು, ನನ್ನ ಮಗ ಭರತನಿಗೆ ಪಟ್ಟಾಭಿಷೇಕವಾಗಬೇಕು. ಇನ್ನು ಎರಡನೆಯ ವರಕ್ಕೆ ಶ್ರೀರಾಮಚಂದ್ರನ್ ಜಟಾವಲ್ಕಲಧಾರಿಯಾಗಿ ದಾರಮಡಿಯನ್ನುಟ್ಟು ಪುರ ಪ್ರವೇಶವಿಲ್ಲದೆ 14 ವರ್ಷಗಳ ಕಾಲ ವನವಾಸಕ್ಕೆ ಹೋಗಬೇಕು. ತಂದೆಯ ಮಾತನ್ನು ನೆರವೇರಿಸುವುದಕ್ಕಾಗಿ ರಾಮ ಲಕ್ಷ್ಮಣ ಸೀತೆ ಸಮೇತರಾಗಿ ವನವಾಸಕ್ಕೆ ಹೋದರು. ಅದೇ ಅವಸರದಲ್ಲಿ ನಿನ್ನ ತಂದೆಯವರು ಸ್ವರ್ಗಸ್ಥರಾದರು ಮಗನೇ.
ಏನಂದೆ? ಶ್ರೀರಾಮಚಂದ್ರನಿಗೆ ಕಟ್ಟಬೇಕಾದ ಪಟ್ಟಾಭಿಷೇಕವನ್ನು ನಿಲ್ಲಿಸಿ ನನಗೆ ಕಟ್ಟಬೇಕೆಂದು ಕೇಳಿಕೊಂಡೆಯಾ? ರಾಮನು ನಾರ್ಮುಡಿಯನ್ನುಟ್ಟು ಜಟಾವಲಕರಧಾರಿಯಾಗಿ 14 ವರ್ಷ ವನವಾಸಕ್ಕೆ ಹೋಗಬೇಕೆಂದು ಕೇಳಿಕೊಂಡೆಯಾ ತಾಯಿ? ಯಾರು ಯಾರು ಮಾತನಾಡುತ್ತಿರುವರು? ಕೈಕೆಯೇ, ದಶರಥನ ಧರ್ಮಪತ್ನಿಯೇ, ಈ ಭರತನ ತಾಯಿಯೇ?
ಸಂದೇಹವೇ? ಅನುಮಾನವೇ? ಹೌದಲ್ಲವೇ ಕಂದ?
ಇಲ್ಲ ಇಲ್ಲ, ಯಾವುದೋ ಮಾರಿ ಉದರದಲ್ಲಿ ಜನಿಸಿದ
ಅಯ್ಯೋ
ಮನುಜನು ಉತ್ಪಾದಿಸಿದನೆ.
ಕುಮಾರ,
ಭ್ರಷ್ಟ ನೀಚ ಕೈಕೆಯ ಗರ್ಭದಲ್ಲಿ ಈ ಭರತನು.
ಜನಿಸಿದನೆ. ಅಮ್ಮ, ಯಾರ ರಾಜ್ಯ ಯಾರಿಗೆ ಕಟ್ಟಲು ಹೋದೆ? ಛೀ ಪಾಪಾತ್ಮಳೆ! ಅಮ್ಮ ಅಮ್ಮ ಎಂಬ ಶಬ್ದಕ್ಕೆ ನೀನು ಯೋಗ್ಯಳು, ಅರ್ಹಳೆ. ಛೀ ಪಾಪಾತ್ಮಳೆ! ವಂಶನಾಶವೆಂಬ ತಳಹದಿಯ ಮೇಲೆ ದಶರಥನ ಮೃತದೇಹವನ್ನು ನಿಲ್ಲಿಸಿ, ಸ್ತಂಭವಾಗಿ ನಿಲ್ಲಿಸಿ, ವಾತ್ಸಲ್ಯ, ಅಸೂಯೆ, ಅಸಹನೆ ಎಂಬ ಭವನವನ್ನು ನಿರ್ಮಿಸಿ, ಪತಿದ್ರೋಹ, ಪುತ್ರದ್ರೋಹ, ಸವತಿ ದ್ರೋಹ, ರಾಜದ್ರೋಹ ಎಂಬ ನಾಲ್ಕು ಕಾಲುಗಳಿಂದ ಸಿಂಹಾಸನವನ್ನು ರಚಿಸಿ, ಭ್ರಾತೃದ್ರೋಹವೆಂಬ ಛತ್ರದ ಕೆಳಗೆ ನನ್ನನ್ನು ಕುಳ್ಳಿಸಲು ಯತ್ನಿಸಿದೆಯಾ ತಾಯಿ? ಸಂತೈಸಲು ಯತ್ನಿಸಿದೆಯಾ ತಾಯಿ? ಛೀ ಪಾಪಾತ್ಮಳೆ! ನಿನ್ನನ್ನು ಹೀಗೆ ಬಿಟ್ಟರೆ ಅಯೋಧ್ಯೆಯಲ್ಲಿರುವ ಸ್ತ್ರೀಯರೆಲ್ಲರೂ ನಿನ್ನ ದುರ್ಬುದ್ಧಿಗೆ ಪ್ರಾಪ್ತರಾಗುವರು. ಆದ್ದರಿಂದ ಏನು ಮಾಡಲಿ, ಏನು ಮಾಡಲಿ? ಈ ಖಡ್ಗದಿಂದ ನನ್ನ ಸೇಡನ್ನು ತೀರಿಸಿಕೊಳ್ಳುವೆನು.
ಮಾತೆಯ ಕೊಲ್ಲರೆ ಮಾನಿತನೇ, ಮಾತೆಯ ಕೊಲ್ಲರೆ ಮಾನಿತನೇ, ನೀತಿವಂತನು ನೀನು ಭ್ರಾಂತನದೇ ಏಕೆ? ನೀತಿವಂತನು ನೀನು ಭ್ರಾಂತನದೇ ಏಕೆ? ಮಾತೆಯ ಕೊಲ್ಲರೆ ಮಾನಿತನೇ, ನಿನ ವಂಶ ಭೂಪನ ಮನವರಿತವಳ, ನಿನ ವಂಶ ಭೂಪನ ಮನವರಿತವಳ, ಕುಲನಾಶ ಮಾಡಿ ಘನ ಕಾರ್ಯ ಕೈದವಳ, ಕುಲನಾಶ ಮಾಡಿ ಘನ ಕಾರ್ಯ ಕೈದವಳ, ಮಾತೆಯ ಕೊಲ್ಲರೆ ಮಾನಿತನೇ, ಮಾನಿತನೇ, ಮಾನಿತನೇ. ಅಣ್ಣ, ಮಾತೃವದೇ ಪಾಪಕರ. ನಾವೀಗಲೇ ಹೋಗಿ ಶ್ರೀರಾಮಚಂದ್ರನನ್ನು ಹುಡುಕಿ ಕರೆತರೋಣ, ನಡೆ ಹೋಗೋಣ.
ಸರಿಯಾಗಿ ಹೇಳಿದೆ ಶತ್ರುಘ್ನ. ಈ ಪಾಪಿಷ್ಠರನ್ನು ಕೊಂದು ಈ ಖಡ್ಗಕ್ಕೆ ಕುಂದನ್ನು ತರುತ್ತಿದ್ದೆ. ಅದೇ ಇನ್ನೊಂದು ಗಳಿಗೆಯೂ ಇಲ್ಲಿರುವುದು ಬೇಡ.
ಕುಮಾರ, ಮಗು ಭರತ, ನಾನಿಷ್ಟೆಲ್ಲ ಮಾಡಿದ್ದು ನಿನ್ನ ಒಳ್ಳೆಯದಾಗಿ ಅಲ್ಲವೇ? ನನ್ನ ಮಾತನ್ನು ಕೇಳಿ ಪಟ್ಟಾಭಿಷಿಕ್ತನಾಗಿ ಸಿಂಹಾಸನವನ್ನೇರಿ ರಾಜ್ಯಭಾರ ಮಾಡು. ನನ್ನ ಮನಸ್ಸಿಗೆ ಸಂತೋಷವನ್ನುಂಟು ಮಾಡು.
ಏನು, ನಾನು ಪಟ್ಟಾಭಿಷೇಕನಾಗಬೇಕೆ? ನಾನು ಪಟ್ಟಾಭಿಷೇಕನಾಗಬೇಕೆ? ನರವರನ ರಾಮನಿಲ್ಲದ ರಮನೆ, ರವಿಯಿಲ್ಲದ ಆಕಾಶ, ಲಕ್ಷ್ಮಣನಂ ತೆರಳಬೇಕೆ ಅವಲಕ್ಷಣ ವಿದಾಯ್ಕೆ. ಮಾತೆ ಸೀತೆಯ ನಗಲಿ ಭಾಗ್ಯರಹಿತಳಾದೆವು ನಾವು. ಅಯೋಧ್ಯೆಯು ಈ ಭರತ ನಿನ್ನ ಕಥಾ. ಸ್ವಾಮಿ ಈಗ ರಾಮ.
ಸಂಪೂರ್ಣ ರಾಮಾಯಣ EPISODE.7. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರ ಮೂಲಕ ನಿಮ್ಮ ಬೆಂಬಲ ನಮಗಿರಲಿ ಎಂದು ಕೇಳಿಕೊಳ್ಳುತ್ತಾ ಮುಂದಿನ ಎಪಿಸೋಡಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.